ಬಸವ ಪ್ರಾರ್ಥನಾ ಮಂದಿರವನ್ನು ಗುದ್ಲಿ ಪೂಜೆ ಮುಖಾಂತರ ಬಹಳಷ್ಟು ವರ್ಷಗಳ ನೆನೆಗುದಿಗೆ ಬಿದ್ದಂಥ ಈ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಯುವ ನೇತಾರರು, ಶಾಸಕರಾದಂಥ priyakrishna ಅವರವರ ಅಮೃತಹಸ್ತದಲ್ಲಿ ಇವತ್ತು ಗುದ್ಲಿ ಪೂಜೆಯೊಂದಿಗೆ ಪ್ರಾರಂಭವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಅವರಿಗೆ ಹಾರ್ದಿಕವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮದ್ದೂರಮ್ಮ ಎಲ್ಲಮ್ಮ ದೇವಿ ಬಸವಣ್ಣ ದೇವಸ್ಥಾನ ಸೇವಾ.
ಮಧುರಮ್ಮ, ಯಲ್ಲಮ್ಮ ದೇವಿ ಹಾಗೆ ಬಸವಣ್ಣ ದೇವರ ಆಶೀರ್ವಾದದಿಂದ ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮ ಕಾಮಗಾರಿ ಉದ್ಘಾಟನೆಗೆ ಮತ್ತು ಶಂಕುಸ್ಥಾಪನೆಗೆ ನಾವು ಬಂದಿದ್ದೀವಿ. ಗ್ರಾಮಸ್ಥರು ಈ ಸಂದರ್ಭದಲ್ಲಿ ನಾನು ನಮಸ್ಕಾರಗಳನ್ನ, ಸ್ವಾಗತವನ್ನ ಕೋರ್ತಾ, ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಮಾಜಿ ಕಾರ್ಪೊರೇಟರ್ ಆದಂಥ ಶ್ರೀನಿವಾಸ್ ಅಣ್ಣವರೇ, ನಮ್ಮ ಕೃಷ್ಣಮೂರ್ತಿ ಅವರೇ, ನಮ್ಮ ಈ ಭಾಗದ ನಾಯಕರಾದಂಥ ಮೋಹನ್ ಅಣ್ಣವರೇ, ಮುನ್ನರ್ಸಣ್ಣವರೇ, ನಾಗರಾಜ್ ಅವರೇ, ಮತ್ತೆ ಕೃಷ್ಣಮೂರ್ತಿ ಅವರೇ, ಗೋಪಾಲ್ ಅವರೇ, ಭೈರಪ್ಪನವರೇ, ಹನುಮೇಗೌಡ್ರೆ, ಮಾಜಿ ಕಾರ್ಪೊರೇಟರ್ಗಳಾದಂಥ ಅರೂಪಾದೇವಿ ಅವರೇ, ಬಂದಿರತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಎಲ್ಲ ನಮ್ಮ ಹಿರಿಯರೇ, ನಮ್ಮ ಸ್ನೇಹಿತರೆ, ತಮಗೆಲ್ಲ ಇವತ್ತು ಒಂದು ವಿಷಯ ಹೇಳಬೇಕು. ಏನು ಅಂತಂದ್ರೆ, ಈ ಕಾಮಗಾರಿ ಸುಮಾರು 15 ವರ್ಷಗಳ ಕಾಲದಿಂದ ಹೆಚ್ಚು ವಿಳಂಬ ಆಗಿದೆ. ಯಾಕೆ ಅಂತಂದ್ರೆ, ಬಂದ ಮೊದಲನೇ ಚುನಾವಣೆ ಕಾಲದಿಂದಲೂ ಸಮಯದಿಂದಲೂ ಹೇಳ್ತಾನೆ ಇದ್ದಾರೆ ಸೀನಣ್ಣ, ಈ ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ದೇವಸ್ಥಾನ ಕಟ್ಟಬೇಕು, ಇಲ್ಲೊಂದು ಚೌಲ್ಟ್ರಿ ಕಟ್ಟಬೇಕು, ಪುರಾತನವಾದಂಥ ಜಾಗ, ಈ ಜಾಗಕ್ಕೆ ಇಲ್ಲಿ ಅದರದೇ ಆದಂಥ ಇತಿಹಾಸ ಇದೆ, ಬಹಳಷ್ಟು ವಿಶಿಷ್ಟವಾದಂಥ ಶಕ್ತಿ ಇದೆ ಈ ಜಾಗಕ್ಕೆ ಅಂತ ಹೇಳ್ತಾನೆ ಇದ್ರು. ನಾವು ಕೂಡ ಬಹಳ ಪ್ರಯತ್ನ ಪಟ್ವಿ. ಆದ್ರೆ ಕೊನೆಗೆ ಈಗ ಕಾಲ ಕೂಡ ಬಂದಿದೆ. ತಾವೆಲ್ಲ ಕೇಳಿರ್ಬೋದು, ಸರ್ಕಾರದಲ್ಲಿ ಫಂಡ್ಸ್ ಇಲ್ಲ ಅಂತೆಲ್ಲ ಹೇಳ್ತಾರೆ. ನಮ್ಮ ಭಾಗಕ್ಕೆ, ನಮ್ಮ ಎರಡು ಕ್ಷೇತ್ರಗಳಿಗೆ ಯಾವತ್ತು ಯಾವತ್ತು ಫಂಡ್ಸ್ಗಳ ಕೊರತೆಯನ್ನ ನಮ್ಮ ಸರ್ಕಾರ, ನಮ್ಮ CM ನವರು ಯಾವತ್ತೂ ಮಾಡಿಕೊಟ್ಟಿಲ್ಲ. ಬಹಳ ಉದಾರವಾಗಿ ಕೇಳಿದಂತ ಎಲ್ಲ ಗ್ರಾಂಟ್ಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಅನುದಾನಗಳನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳ್ತಾ, ಈಗಾಗಲೇ ತಮ್ಗೆ ಗೊತ್ತಿದೆ, ಇದೇ ರಸ್ತೆಯಲ್ಲಿ ಮುಂದೆ BBMP ವತಿಯಿಂದ ಒಂದು ಕಲ್ಯಾಣ ಮಂಟಪವನ್ನು ಕಟ್ತಾ ಇದೀವಿ. ಇಡೀ ಬೆಂಗಳೂರಿನಲ್ಲಿ ಯಾರು ಕಟ್ಟಿಲ್ದಿರ್ತಕ್ಕಂಥ ಖಾಸಗಿ ಕಲ್ಯಾಣ ಮಂಟಪಕ್ಕಿಂತ ಬಹಳ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಒಂದು ಕಲ್ಯಾಣ ಮಂಟಪವನ್ನ ಏನು 25,000 ಕನಿಷ್ಠ ಬೆಲೆ, ಕನಿಷ್ಠ ಒಂದು ದರವನ್ನು ನಿಗದಿಪಡಿಸಿ ತಮ್ಮ ಎಲ್ಲ ನಮ್ಮ ಕ್ಷೇತ್ರದ ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ ಅಂತ ಮಾಡ್ತಾ ಇದೀವಿ. ಅದೇ ರೀತಿ ಇದು ಕೂಡ ಕಲ್ಯಾಣ ಮಂಟಪನೇ ಆಗುತ್ತೆ. ಪಾರ್ಕಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಮೊದಲು ಗ್ರೌಂಡ್ ಮತ್ತೆ ಫಸ್ಟ್ ಸಾಕು ಅಂತ ಹೇಳಿದ್ರು. ಈಗ ಗ್ರೌಂಡ್ ಅಲ್ಲಿ ಪಾರ್ಕಿಂಗ್ ಮಾಡ್ತಾರಂತೆ, ಮೇಲ್ಗಡೆ 2 ಫ್ಲೋರ್ಗಳನ್ನ ಮಾಡ್ತೀವಿ ಅಂತಂದ್ರು. ಇನ್ನೂ 2 ಕೋಟಿ ಹೆಚ್ಚಾಗ್ಲಿ ಪರವಾಗಿಲ್ಲ, ನೀವು ಯಾವ ರೀತಿ ಬೇಕು ನಿಮ್ಗೆ ಅನುಕೂಲ ಆಗೋ ರೀತಿ ಮಾಡಿ ಅಂತ ಇವರಿಗೆ ಕೇಳ್ಕೊಂಡು, ಇವರ ಒಂದು ಅನುಮತಿಯನ್ನು ಪಡ್ಕೊಂಡು ಏನ್ ತಾವೆಲ್ಲ ಸೇರಿದ್ರೆ ತಮ್ಮ ಎಲ್ಲರ ಆರೈಕೆಯಂತೆ, ತಮ್ಮ ಎಲ್ಲರೂ ಆ ಆಸೆಯಂತೆ ಕಾಮಗಾರಿ ಪೂರ್ಣಗೊಂಡು ಅತಿ ಶೀಘ್ರದಲ್ಲಿ ಒಂದು ಈ ಕಟ್ಟಡ ಉದ್ಘಾಟನೆ ಆಗಲಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ನಾನು ಬಯಸಿ, ಯಾರು ಆ ಒಂದು ಫೋಟೋ ಹಾಕಿದಾರಲ್ಲ, ಯಾರೋ ನನ್ನ ಮುಖ ಬೇರೆಯವ್ರ ಬಾಡಿ ಹಾಕಿದಾರಲ್ಲ, ಅದನ್ನ ಮೊದಲು ಬದಲಾಯಿಸಿ. ನಾನು ಆ ಥರ ಇಲ್ಲ, ಮೊದಲು ಪಂಚೆಗೆ ಹಾಕಿದ್ರು ಸರಿ, ಈಗ ಯಾವ್ದು ಶರ್ಟು ಪ್ಯಾಂಟ್ಗೆಲ್ಲ ಹಾಕ್ಬಿಟ್ಟಿದ್ದಾರೆ. ಅದು ನನ್ನ ಫೋಟೋ ಅಲ್ಲ, ಯಾರ್ದೋ ಒಂದು ಫೋಟೋ ಹಾಕ್ಬಿಟ್ಟು ಚೇಂಜ್ ಮಾಡಿದ್ದಾರೆ. ಮಾಡಿದಂಥ ಎಲ್ಲ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಟ್ರಸ್ಟ್ನ ಎಲ್ಲ ಸದಸ್ಯರಿಗೂ ಒಂದು ವಿನಂತಿ, ಅದೊಂದು ಆದ್ರೆ ಫೋಟೋ ಬದಲಾವಣೆ ಮಾಡಿ ಬೇರೆ ಒಂದು ಫೋಟೋ ಹಾಕಿರ್ತೀರಿ ಅಂತ ಹೇಳಿ, ತಾವೆಲ್ಲ ಏನು ಸೇರ್ಕೊಂಡಿದ್ದೀರಾ ತಮ್ಮೆಲ್ಲರೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ, ಹರೀಶ್ ಅವ್ರಿಗೆ ವಿಶೇಷವಾಗಿ ನಿಮ್ ಫೋಟೋನೇ ಇದಂಗಿದೆ ಅಲ್ವಾ, ನಿಮ್ದೇ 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 ಮಾಡಿ ನನ್ನ ಮುಖ ಇಲ್ಲ ಅಲ್ಲ, ಹೋಗ್ಲಿ. ಪಂಚೆಗೆ ಹಾಕಿದ್ರು ಮೊನ್ನೆ ಯಾವ್ದೋ ಯುಗಾದಿ ಹಬ್ಬಕ್ಕೋ ಯಾವ್ದಕ್ಕೋ ಪಂಚೆಗೆ ಹಾಕ್ಬಿಟ್ಟಿದ್ರು. ಯಾರೋ ಪಂಚೆ ಬಾಡಿ ಹಾಕ್ಸಿ ನನ್ನ ಫೋಟೋ ಹಾಕಿದ್ರು. ಈ ಒಂದು ಮಾಡ್ತಕ್ಕಂಥ ಕೆಲಸ ತಮಗೆಲ್ಲ ಗೊತ್ತಿದೆ, ಸಾರ್ವಜನಿಕರ ಒಂದು ಉಪಯೋಗಕ್ಕೆ, ದಾಸರಳ್ಳಿ ಗ್ರಾಮದ ಜನರಿಗೆ, ಜೇಡರಳ್ಳಿ ಗ್ರಾಮದ ಜನರಿಗೆ, ಹಾಗೆ ಇಲ್ಲಿಂದ ಸುತ್ತಮುತ್ತ ಯಾವ ಒಂದು ಪ್ರದೇಶಗಳು ಬರ್ತವೆ, ಸುತ್ತಮುತ್ತದಲ್ಲಿ rajkumarward ಬರುತ್ತೆ, ನಮ್ಮ ಗೋವಿಂದರಾಜನಗರ ವಾರ್ಡ್ ಬರುತ್ತೆ, ಹಾಗೆ ಇಡೀ ಕ್ಷೇತ್ರದ ಜನ ಮುಂದ್ಗಡೆ ಪಕ್ಕದ ರಾಜಾಜಿನಗರ ಕ್ಷೇತ್ರದ ಜನ ಕೂಡ ಅನುಕೂಲ ಪಡ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಈ ಕಾಮಗಾರಿ ಅತಿ ಶೀಘ್ರದಲ್ಲಿ ಪೂರೈಸಿ ಪೂರ್ಣಗೊಂಡು ನಮ್ಮ ಗುತ್ತಿಗೆದಾರರಂತ ಪಾಂಡು ಅವರು ಆ ಕೆಲಸನ ಅವರೇ ಮಾಡ್ತಾ ಇರೋದು, ಅವರು ಕೂಡ ಅದನ್ನು ಕೂಡ ಬಹಳ ಶೀಘ್ರ ಗತಿಯಲ್ಲಿ ಮುಗಿಸ್ತಾ ಇದ್ದಾರೆ. ಇದನ್ನು ಕೂಡ ಇನ್ನೂ ಹೆಚ್ಚಿನ ಒಂದು ಏನಂತಾರೆ ಸ್ವಲ್ಪ ಶಕ್ತಿಯನ್ನು ಹಾಕಿ ಜನರನ್ನು ಹಾಕಿ ಕೆಲಸ ಬೇಗ ಪೂರ್ಣಗೊಳಿಸಲಿ. ಯಾವ ರೀತಿ ಈ ಒಂದು ಭಾಗದ ಜನ ಕೇಳ್ಕೊಂಡಿದ್ದಾರೆ, ಯಾವ ರೀತಿ ಭಾಗದ ಜನ ನಿರೀಕ್ಷೆ ಪಟ್ಟಿದ್ದಾರೆ, ಕಟ್ಟಡ ಆ ರೀತಿ ನಿರ್ಮಾಣ ಆಗಲಿ ಅಂತ ಈ ಸಂದರ್ಭದಲ್ಲಿ ದೇವರ ಆಶೀರ್ವಾದವನ್ನು ಕೋರಿ ತಮ್ಮೆಲ್ಲರ ಒಂದು ಆರೈಕೆಯನ್ನ ಬಯಸಿ ಕಾಮಗಾರಿ ಅತಿ ಶೀಘ್ರದಲ್ಲಿ ಪೂರ್ಣಗೊಳ್ಳಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಬಂದು ಈ ಪಾಯಪೂಜೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮ್ಮ ಶಾಸಕರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳ್ಳಲಿದೆ.